ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಕೆಆರ್ಪೇಟೆ: ಸಹಕಾರ ಸಂಘಗಳಲ್ಲಿ ರಾಜಕಾರಣ ಬೆರೆಸಿದರೆ ಸಂಘಸಂಸ್ಥೆಗಳ ಮೇಲೆ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರುತ್ತದೆ ಎಂಬುದನ್ನು ತಿಳಿದಿದ್ದೇವೆ. ಆದರೆ ಕೃಷ್ಣರಾಜಪೇಟೆ ಟಿಎಪಿಸಿಎಂಎಸ್ ಸಂಸ್ಥೆಯಲ್ಲಿ ಅಧಿಕಾರದ ದಾಹಕ್ಕೆ ಅಂಟಿಕೊಂಡು ಸಂಸ್ಥೆಯು ಅಭಿವೃದ್ಧಿಯನ್ನು ಕಾಣದೇ ಇದ್ದುದರಿಂದ ಸ್ವಾರ್ಥಕ್ಕಾಗಿ ಅಧ್ಯಕ್ಷ ಸ್ಥಾನವನ್ನು ಅನುಭವಿಸುತ್ತಿರುವ ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿ ಎಲ್ ದೇವರಾಜುರವರ ನಡೆಗೆ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ನಿರ್ದೇಶಕ ಶೀಳನೆರೆ ಮೋಹನ್ ರವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಬಿಜೆಪಿ ಪಕ್ಷದ ಎಲ್ಲ ನನ್ನ ನಾರಾಯಣಗೌಡರು ಸೇರ್ಕೊಂಡಂಗೆ ಆ ಪಕ್ಷದ ಅಧ್ಯಕ್ಷರು ಎಲ್ಲರೂ ಒಡಗೂಡಿ ಏನು ಇವತ್ತು ನಮ್ಮ ಮೈತ್ರಿ ಇದೆ, ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟವನ್ನು ಮಾಡಲಿಕ್ಕೆ ನೀವೆಲ್ಲ ಶಕ್ತಿ ತುಂಬ್ತೀರಿ ಅಂತ ಭಾವಿಸ್ತಾ ನಿಮಗೆಲ್ಲ ಒಂದ್ಸೆ ನನ್ನ ಮಾತು ಮುಗಿಸ್ತೀನಿ.
ಏನು ಈ ದಿವಸ ನಮ್ಮ ತಾಲೂಕು TAPCMS ವಿಚಾರವಾಗಿ ನಮ್ಮ ಪಕ್ಷದ ನಿರ್ದೇಶಕರುಗಳು ಮತ್ತು ಅಲ್ಲಿ ಇತರೆ ಪಕ್ಷದ ನಿರ್ದೇಶಕರುಗಳು ಸೇರಿ ಅಲ್ಲಿನ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಏನು ಮಂಡಿಸಿದರು. ಅವತ್ತು ಆ ದಿವಸ 10 ಜನ ಸೇರಿ ಅವಿಶ್ವಾಸ ಮಂಡನೆ ಮಂಡಿಸಿದರು. ಈ ದಿವಸ ಅವಿಶ್ವಾಸ ಮಂಡನೆ ಪರವಾಗಿ ಚುನಾವಣೆ ನಿಗದಿಯಾಯಿತು. ಆ ಚುನಾವಣೆ ಸಮಯದಲ್ಲಿ ಇವತ್ತೇನು ನಮ್ಮ ಸಹಕಾರ ಸಂಘದ ಕಾನೂನು ಪ್ರಕಾರ ಅವಿಶ್ವಾಸ ನಿರ್ಣಯ ಮಂಡನೆ ಸಮಯದಲ್ಲಿ ಮೆಜಾರಿಟಿ ವಿಶ್ವಾಸಕ್ಕೆ ಏನು ಬೇಕೋ ಅವತ್ತೇನು 10 ಜನ ಸೈನ್ ಹಾಕಿದ್ರು. ಆದರೆ ನಮ್ಮದೇ ಪಕ್ಷದಿಂದ ಗೆದ್ದಿರ್ತಕ್ಕಂಥ ನಮ್ಮ ಪಕ್ಷದ ಸುಕನ್ಯಾ ಲಕ್ಷ್ಮಣ್ರವರು ಈ ದಿವಸ ನಮ್ಮ ಜೊತೆಗೆ ಒಡಗೂಡಿ ನಮ್ಮ ಜೊತೆವರೆಗಿದ್ದು ಮೊನ್ನೆ ದಿವಸವರೆಗೆ ಬುಧವಾರದವರೆಗೂ ನಮ್ಮ ಜೊತೆ ಇದ್ದು ಎಲ್ಲ ರೀತಿಯಲ್ಲೂ ಹೇಳಿ ಬುಧವಾರದ ಸಂಜೆಯಿಂದ ಇವತ್ತವರೆಗೂ ಅವರು ನಮ್ಮ ಸಂಪರ್ಕಕ್ಕೂ ಬರಲಿಲ್ಲ. ಅವರು ಯಾವ ವಿಶ್ವಾಸದ ಮೇಲೋ ಇಲ್ಲ ಯಾವ ಆಮಿಷ ಇದಕ್ಕೋ ಯಾವುದು ಬಲಿಯಾಗೋ ಇವತ್ತು ಹೋಗಿ ಏನು ಅಧ್ಯಕ್ಷ ಪರವಾಗಿ ನಿಂತು ಇವತ್ತು ಅವಿಶ್ವಾಸ ಮಾಡಿದಾಗ ಹೋಗಿ ಪರ ಬಂದಿದ್ದಾರೆ. ಅದರಿಂದ ನಾವು ಅವಿಶ್ವಾಸ ಪರ ಇದರಿಂದ ನಮ್ಮ ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ 10 ಜನ ನಿರ್ದೇಶಕರುಗಳು ಇವತ್ತು ಇಲ್ಲಿ ಸೇರಿ ಆ ಅವಿಶ್ವಾಸ ಪರವನ್ನು ನಾವು ವಿರೋಧ ಮಾಡಿದ್ವಿ. ಅದರಿಂದ ಏನಪ್ಪ, ಅದಕ್ಕೆ ನಾನು ಹೇಳೋದು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಇವತ್ತು ಮೆಜಾರಿಟಿಗೆ ಬೆಲೆ ಇದೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಅದೇ ರೀತಿ ಈ 10 ಜನ ನಮ್ಮ ನಿರ್ದೇಶಕರುಗಳು ಇವತ್ತು ಇಲ್ಲೇ ಇದ್ದೀವಿ. ಅದರಿಂದ ಈ ಅವಿಶ್ವಾಸ ಪರ ಇವತ್ತು ನಮ್ಮ ಪಕ್ಷದ ಮತ್ತೆ ಸಲ್ಲಿಸ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ ನಮ್ಮದೇ ಜಯ ಅಂತ ನಾನಾದರೂ ಮತ್ತು ಎಲ್ಲ ಮುಖಂಡರುಗಳು ಭಾವಿಸಿದ್ವಿ. ಅದರಿಂದ ಇವತ್ತು ಯಾವುದೇ ಕಾರಣಕ್ಕೂ ಅದು ಅವಿಶ್ವಾಸ ಪರ ನಮ್ಮದು ಸೋಲಲ್ಲ, ಅದು ನಮ್ಮ ಗೆಲುವು ಅಂತ ನಾನು ಭಾವಿಸಿ ಮುಂದೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ವಿಚಾರನೂ ನಮ್ಮ ಎಲ್ಲ ನಿರ್ದೇಶಕರ ಬಾಂಧವರು ಎಲ್ಲರೂ ಕೂತು ಮಾತಾಡಿ ಆ ಏನು ಮುಂದೆ ಆ ವಿಚಾರವನ್ನು ಮಂಡನೆ ಮಾಡೋಕು, ಏನು ವಿಚಾರವನ್ನು ಅಲ್ಲಿ ವಿಚಾರ ಮಂಡಿಸಬೇಕು ಅಂತ ಅವರೆಲ್ಲ ತೀರ್ಮಾನ ತಗೊಳ್ಳಿ, ಅದಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ ನಾನು.
ಬಂಧುಗಳೇ, ನಾನು ಆದಿಯಾಗಿ 14 ಜನ ಸದಸ್ಯರು, 15 ಜನ ಕೂಡ ಒಂದೇ ಪಕ್ಷದಲ್ಲಿ ಚುನಾವಣೆ ಎದುರಿಸಿದಂಥರು. ಆಗ ಪಕ್ಷಾತೀತವಾಗಿ BJP, Congress, JDS ಅಂತ ಪಕ್ಷ ಏನಿಲ್ಲೇ ಇಲ್ಲ. ಇತ್ತೀಚೆಗೆ ಅವರು ನಾವು ಕಾಂಗ್ರೆಸ್ ಪಾರ್ಟಿ, ನಾನು ಅದೇ ಪಾರ್ಟಿನೇ. ನಾ ಯಾಕೆ ವಿರೋಧ ಮಾಡಿದೆ ಅಂತಂದರೆ, ವಕೀಲರೇ ನಿಮಗೆ ಅಭಿವೃದ್ಧಿ 3 ವರ್ಷ ಅಂತ 30 ತಿಂಗಳು ಅವಕಾಶ ಕೊಟ್ಟಿದ್ದು, 30 ತಿಂಗಳು ರಾಜೀನಾಮೆ ಕೊಡ್ತೀವಿ, 30 ತಿಂಗಳು ಕೊಡಲಿಲ್ಲ. 35 ಆಯಿತು, 40 ತಿಂಗಳಾಯಿತು, 45 ತಿಂಗಳಾದ್ರೂ ನೀವು ರಾಜೀನಾಮೆ ಕೊಡಲಿಲ್ವಲ್ಲ, ಬೇರೆ ಸದಸ್ಯರಿಗೆ ಒಂದು ಅವಕಾಶ ಇದೆ, ಅವಕಾಶ ಅವರು ಸ್ವಲ್ಪ ದಿನ ಆಗಲಿ ಅಧ್ಯಕ್ಷರು ಬಿಟ್ಕೊಡಿ ಅಂತ ಹೇಳಿದಾಗ ಇವರು ಅದಕ್ಕೆ ಅವಕಾಶ ಕೊಡಲಿಲ್ಲ. ಕೆಲವು ಗುಂಪು ಕಟ್ಕೊಂಡು ನಮ್ಮನ್ನೆಲ್ಲರೂ ನಾವು ನಮ್ಮನ್ನೇ ಕಂಟಿನ್ಯೂ ಮಾಡಿ ಅವರ ಅಧ್ಯಕ್ಷ ಅಂತ ಇವರ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಡಲಿಲ್ಲ. ಅಲ್ಲ ರೀ, ನೀವು ರಾಜ್ಯ ಮಟ್ಟದಲ್ಲಿ ಚೇರ್ಮನ್ ಆಗಿದ್ದಂಥರು, ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷ ಆಗಿದ್ದಂಥರು, ತಾಲೂಕು ಮಟ್ಟದಲ್ಲೂ ಅಧ್ಯಕ್ಷರಾಗಿದ್ದೀರಿ, 6.5 ವರ್ಷ 6.75 ವರ್ಷ ಅಧ್ಯಕ್ಷರಾಗಿದ್ದೀರಿ ಇದೇ TAPSMS ಅಲ್ಲಿ. ದರ್ಖಾಸ್ತು ಕಮಿಟಿಗೂ ಕೂಡ ನೀವು ಸದಸ್ಯರಾಗಿದ್ದೀರಿ. ಯಾರಿಗಾದ್ರು ಕಾರ್ಯಕರ್ತರಿಗೂ ಕೊಡ್ಬೋದಾಗಿತ್ತು ಅಂತಂದ್ರೆ ನೀವೇ ಇಂಥ ದುರಾಸೆ ಯಾಕೆ ನಿಮಗೆ, ಬೇರೆಯವ್ರಿಗೂ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ ಆದರೂ ಕೂಡ ಅದರಿಂದ ಸಿಡಿದು ಬಂದೆ. ಅಭಿವೃದ್ಧಿನೇ ಮಾಡಲಿಲ್ಲ. ನಾನು ಒಂದು ವರ್ಷದಿಂದಲೂ ಕೂಡ ಅಭಿವೃದ್ಧಿ ಕೆಲಸ ಮಾಡಿ, ಅಭಿವೃದ್ಧಿ ಕೆಲಸ ಮಾಡಿ ಅಂತ ಮಾಡಿದೆ. ಒಂದು ಟಾಯ್ಲೆಟ್ ಬ್ಲಾಕ್ ಕಟ್ಟಕ್ಕಾಗಿಲ್ಲ, ಸಾರ್ವಜನಿಕರು ಬಂದ್ರಲ್ಲ ರಿಸರ್ಚ್ ಮಾಡೋಕ್ಕೂ ಜಾಗಿಲ್ಲ. ಅದೆಲ್ಲ ಬರಿಬೇಡಿ.
ಇಲ್ಲ ಬಿಡಿ.
ಏನಂತೂ ಮಾಡಲಿ ಅಂತ ಹೇಳೋದ್ರಿಂದ ನಾವು ರೊಚ್ಚಿಗೆದ್ದು ಅವ್ರ ವಿರುದ್ಧವಾಗಿ ಈ ಈ ಗುಂಪಿಗೆ ಗುಂಪು ಅಂದ್ರೆ ಅಲ್ಲಿ ಎಲ್ಲರೂ ಒಂದೇ, ನಾವೆಲ್ಲ ಎಲ್ಲ ಒಂದೇ ಗುಂಪೇ ಆಗಿರೋದು, ನಾವು ಸದಸ್ಯರಾಗಿರೋದು.
ಎಲ್ಲ ಒಂದೇ ಗುಂಪಲ್ಲಿ ಆಯ್ಕೆ ಆಗಿದ್ದು.
ಇಲ್ಲಿ ಪಕ್ಷ ಗಿಕ್ಷ ಇಲ್ವೇ ಇಲ್ಲ, ಒಂದೇ ಪಕ್ಷ. ನಾವು ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡೋಣ ಅಂತ ಹೇಳೋದು ಒಂದು ಗುಂಪು ಮಾಡ್ಕೊಂಡಿದ್ದೀವಿ ಅಷ್ಟೇ. ಆ ಪಕ್ಷ ಈ ಪಕ್ಷ ಅಂತ ನಮ್ಮಲ್ಲಿ ಭೇದ ಭಾವ ಇಲ್ಲ. ಮುಂದಾದರೂ ಅವರು ಅರ್ಥ ಮಾಡ್ಕೊಂಡ್ರೆ ರಾಜೀನಾಮೆ ಕೊಡ್ತಾರೆ ಅಂತ ನಾವು ಹೋರಾಟ ಮಾಡೋದು. ನಾನು ಅದಕ್ಕೋಸ್ಕರ ಸಿಡಿದು ಬಂದು ಅಭಿವೃದ್ಧಿ ಪರವಾಗಿ ನಿಂತ್ಕೊಂಡಿದ್ದೆ ಅಷ್ಟೇ.
ಅಧ್ಯಕ್ಷರಾದ ಜಾನಕಿರಾಮಣ್ಣವರೇ, ನಮ್ಮ TAPCMSನ ಎಲ್ಲ ನನ್ನ 10 ಜನ ನಿರ್ದೇಶಕ ಬಂಧುಗಳೇ, ಈ ದಿನ ಏನು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇವತ್ತು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸವನ್ನು ಮಂಡನೆ ಮಾಡಿದ್ದು. ಇದು ನಿಮ್ಗೆ ಈಗಾಗಲೇ ಗೊತ್ತಿರೋಂಗೆ ಮಾಧ್ಯಮದಲ್ಲಿ ಇದು ನಾಲ್ಕನೇ ಬಾರಿ ಅಂತ ಅನ್ಕೋತೀನಿ. ನಾವು ಈ ಆಡಳಿತದಲ್ಲಿ ಇವ್ರ ಮೇಲೆ ವಿಶ್ವಾಸ ಇಲ್ಲದೆ ನಾವು ಮೊದಲು ಎಂಟು ಜನ ಮತ್ತು DCB ನಿರ್ದೇಶಕರು ಒಂಬತ್ತು ಜನ ಒಟ್ಟಿಗೆ ಇದ್ದು, ಆ ನಂತರದ ದಿನಗಳಲ್ಲಿ ನಮ್ಮ ಸಹೋದರ ನಮ್ಮ ವಕೀಲರಾದಂಥ ನವೀನ್ ಸರ್ ಅವರು ಲೋಕಸಭಾ ಚುನಾವಣೆಗೆ ಮೊದಲೇ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾದರು. ಆಮೇಲೆ ನಮ್ಮ ನಮ್ಮ ಸಂಖ್ಯೆ 9 ಪ್ಲಸ್ 10 ಆಯಿತು. ನಂತರ 6 ತಿಂಗಳಿಂದ, ಸತತವಾಗಿ 6 ತಿಂಗಳಿಂದ ನಮ್ಮ ಆಡಳಿತ ಇದು ಮಾಸಿಕ ಸಭೆಗಳಲ್ಲಿ ಮಾನ್ಯ ಹಿರಿಯರಾದ ಮಂಜಣ್ಣವರು, ನೀವೇನು ಅಭಿವೃದ್ಧಿ ಮಾಡ್ತಾ ಇಲ್ಲ, ನಿಮಗೆ ಮಾತಾಡಿದ್ದು 30 ತಿಂಗಳು, ಈಗಾಗಲೇ 45 ತಿಂಗಳು, 40 ತಿಂಗಳಾಯಿತು, 45 ತಿಂಗಳಾಯಿತು, ನೀವು ರಾಜೀನಾಮೆ ಕೊಡಿ, ಬೇರೆಯವರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಮ್ಮ ಸಭೆಗಳಲ್ಲೇ ತುಂಬ ಸಲ ಕೇಳಿದರು. ಅದನ್ನು ಅರಿತು ನಾವು ಮಂಜಣ್ಣವ್ರನ್ನ ಫಾಲೋ ಮಾಡಿದಾಗ ಅವರು ಕಳೆದ ತಿಂಗಳು ಮಾಸಿಕ ಸಭೆಯಲ್ಲೂ ಕೂಡ ನೀವು ರಾಜೀನಾಮೆ ಕೊಟ್ಟಿಲ್ಲ ಇಲ್ಲದೆ ಇದ್ರೆ ನಾನು ಅವಿಶ್ವಾಸಕ್ಕೆ ಸೈನ್ ಮಾಡ್ತೀನಿ ಅಂತ ಹೇಳ್ದಂಥ ಒಂದು ಮಾತಿನ ದೃಷ್ಟಿಯಿಂದ ಮಂಜಣ್ಣವರು ಕೂಡ ನಮಗೆ ಅಭಿವೃದ್ಧಿ ಆಗಲಿ ಸಂಘ ಅಂತೇಳಿ ನಮ್ಮ ಕೈ ಜೋಡಿಸಿ ಅವರು ಸೈನ್ ಮಾಡಲಾಗಿ 10 ಜನ ನಿರ್ದೇಶಕರು ನಾವು ಸೈನ್ ಮಾಡಿ ಅವಿಶ್ವಾಸ ಮಂಡನೆ ಮಾಡಿದೆವು. ಆ ದಿನ ನಮ್ಮ ಜೊತೆಲೇ ಇದ್ದು, ನಮ್ಮ ಜೊತೆಲೇ ಗೆದ್ದು, ನಮ್ಮ ಬೆಂಬಲದಿಂದ ಉಪಾಧ್ಯಕ್ಷ ಆಗಿ ಕೆಲಸ ಮಾಡಿದಂಥ ಸುಕನ್ಯಾ ಲಕ್ಷ್ಮಣರವರು ನಮಗೆ ಮಾತು ಕೊಟ್ಟು ಬೆನ್ನು ಚೂರಿ ಹಾಕಿ ಇವತ್ತು ಅವಿಶ್ವಾಸದ ವಿರುದ್ಧ ನಮ್ಮ ಆ ವಿರೋಧಿ ಗುಂಪಿಗೆ ಹೋದರು. ಅವರು ಸೇರಿ ಎಷ್ಟಾದರು? 4 + 1 5 ಆದರು. ನಾವೆಷ್ಟು ಜನ ಇದ್ದೀವಿ? 9 + 1 10 ಜನ ಇದ್ದೀವಿ. DC bank ನಿರ್ದೇಶಕರು ಸೇರಿ ನಮ್ಮ ಸಂಖ್ಯೆ 10 ಜನ. ನಾನಾದರೂ ಭಾವಿಸ್ತೀನಿ ಇದು ಸಹಕಾರಿ ಕ್ಷೇತ್ರದ ವ್ಯಭಿಚಾರ. ಮಾನ್ಯ ದೇವರಾಜರವರು ಬೇಕಾದಷ್ಟು ಸಲ ಹೇಳಿದ್ರು, ನೋಡ್ರಿ ಸ್ವಾಮಿ, ವಾಜಪೇಯಿ ಅವರು ಬಹುಮತ ಇಲ್ಲದೆ ರಾಜೀನಾಮೆ ಕೊಟ್ಟಿದ್ದರು, ಪ್ರಧಾನಿ ಉದಾಹರಣೆ ಇದೆ. ಬಹುಮತ ಕಳ್ಕೊಂಡಾಗ ಮಾನ್ಯ ನಮ್ಮ ಹಿರಿಯ ನಾಯಕರಾದ HD ದೇವೇಗೌಡರು ರಾಜೀನಾಮೆ ಕೊಟ್ಟಿರೋದು, ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿರೋದಿದೆ. ನಾನು ಇವತ್ತು ಈ ನಿಮ್ಮ ಮಾಧ್ಯಮದ ಮುಖೇನ ನಮ್ಮ ಮಾನ್ಯ ಜಿಲ್ಲಾ ಮಂತ್ರಿಗಳ ಗಮನ ಸೆಳೆಯಕ್ಕೆ ಇಷ್ಟಪಡ್ತೀನಿ. ಎಲ್ಲಾದರೂ ಉಂಟಾ ಸ್ವಾಮಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ 4 ಜನ 5 ಜನ ನಿರ್ದೇಶಕರು ಇಟ್ಕೊಂಡು 14 ಜನದಲ್ಲಿ ಆಡಳಿತ ಮಾಡೋಕ್ಕೆ ಸಾಧ್ಯ ಇದೆಯಾ? ಇಂಥ ಒಂದು ವ್ಯವಸ್ಥೆಯನ್ನು 15 ತಿಂಗಳಿಂದ ನೀವು ನಮ್ಮ ಪಕ್ಷ ಬಿಟ್ಟು ಹೋದ್ರಿ, 30 ತಿಂಗಳು ನಿಮ್ಗೆ ಆಡಳಿತ ಅಂತ ನಮ್ಮ ಗುಂಪಲ್ಲಿ ಮಾಡಿದ್ದು, ಅವಾಗ ರಾಜೀನಾಮೆ ಕೊಡಲಿಲ್ಲ, ಸೋತ್ರಿ ರಾಜೀನಾಮೆ ಕೊಡಲಿಲ್ಲ. ಈಗ ತಾವು ಮತ್ತೆ 15 ತಿಂಗಳಿಂದ ಬಹುಮತ ಇಲ್ಲದೆ ಆಡಳಿತ ಮಾಡ್ಲಿಕ್ಕೆ ಹೋಗಿದ್ದೀರಲ್ಲ, ಆ ಒಂದು ಬೇಸರಕ್ಕೆ ನಾವು ವಿಶ್ವಾಸ ಹೇಳ್ಬೋದು. ಇವತ್ತವರು ನಮ್ಮ ಪಕ್ಷದವರು, ನಮ್ಮ ಆತ್ಮೀಯರು ಮಂಜಣ್ಣವ್ರನ್ನ ಅವ್ರು ಕರ್ಕೊಂಡೋಗಿದ್ವಿ ಅಂತ, ಇದು ವ್ಯಭಿಚಾರ ಅಲ್ಲ ಅಂತ ಹೇಳ್ತೀನಿ ನಾನು. ಅವರು ಸ್ವತಃ ಆಸಕ್ತಿಯಿಂದ ಸಂಘವನ್ನು ಬೆಳೆಸಬೇಕು ಅಂತ ಹೇಳಿದವರು. ನಿಮ್ಗೆ ಈಗಲೂ ನಾನು ಹೇಳ್ತೀನಿ, ಕಾಂಗ್ರೆಸ್ ಮುಖಂಡರು, ಬಹುಶಃ ನಾನು ಮಾಜಿ MLA KV Chandrashekhar ಅವರು, ನಮ್ಮ ಬಿ ಪ್ರಕಾಶ್ ಅವರು, ಇವರೆಲ್ಲ ನಮಗೆ ಚುನಾವಣೆ ಸಹಾಯ ಮಾಡಿದ್ದಾರೆ ಪಕ್ಷಾತೀತವಾಗಿ. ಅಂಥ ಹಿರಿಯ ನಾಯಕರುಗಳ ಬಗ್ಗೆನೂ ನಮಗೆ ಗೌರವ ಇದೆ. ಈ ತಾಲೂಕಲ್ಲಿ ಅಧಿಕಾರದ ದಾಹಕ್ಕೋಸ್ಕರ ನೀನು ಸ್ವಾಭಿಮಾನನ, ಪ್ರಜಾಪ್ರಭುತ್ವ ವ್ಯವಸ್ಥೆನ, ಸಿದ್ಧಾಂತವನ್ನು ನೀವು ಬಿಟ್ಟು ಆಡಳಿತ ಮಾಡಲಿಕ್ಕೆ ಕಚ್ಕೊಂಡಿದ್ದೀರಲ್ಲ, ಇದು ನಿಮ್ಗೆ ಶೋಭೆ ತರುವಂಥದ್ದಲ್ಲ. ನೀವು ಯಾವುದೇ ವಿಚಾರದಲ್ಲಿ ಅಲ್ಲಿ ನೀವು ಒಳ್ಳೆ ಕೆಲಸ ಮಾಡಿದರೆ ನಾವು ಬೆಂಬಲಿಸಲಿಕ್ಕೆ ತಯಾರಿದ್ದೋ. ನೀವು ಈಚೆಗೆ ಏನು ಮಾಡದೆ ಸಂಘವನ್ನು ಕೆಳಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇರೋದ್ರಿಂದ ನಾವು ಬೇಸರಾಗಿ ತೀರ್ಮಾನಕ್ಕೆ ಬಂದು, ಬಟ್ ಇವತ್ತು ವಿಶ್ವಾಸದಲ್ಲಿ ಸಂಖ್ಯೆ ಬಲದಲ್ಲಿ ನಾವು ಮುಂದಿದ್ದೀವಿ. ಕಾನೂನು ಚೌಕಟ್ಟಲ್ಲಿ ನೀವು 4 + 1 5 ಆಗಿ ನಾವು ಅವಿಶ್ವಾಸನ ಗೆದ್ದಿದ್ದೀವಿ ಅಂತ ಹೇಳೋದು ಇವತ್ತು ಸಹಕಾರಿ ತತ್ವಕ್ಕೆ ವಿರುದ್ಧವಾದ ಒಂದು ಕೆಲಸ. ಇವತ್ತು ನಿಮಗೆ ನಮ್ಮೆಲ್ಲ 10 ಜನ ನಿರ್ದೇಶಕರು, ನಮ್ಮ ಮುಖಂಡರು, ನಮ್ಮ ಶಾಸಕರ ಪರವಾಗಿ ಒಂದು ಮಾತು ಕೊಡ್ತೀನಿ. ನಮ್ಗೆ ಅವಕಾಶ ಕೊಟ್ಟಿದ್ರೆ 1 ಕೋಟಿ ರೂಪಾಯಿಗೂ ಮಿಗಿಲಾದಂಥ ಹಣವನ್ನು ತಂದು ನಾವು ಖರ್ಚು ಮಾಡಲಿಕ್ಕೆ ತಯಾರಿದ್ದೆವು. ನಿಮ್ಮ ಅಸೂಯಾಪರ ರಾಜಕಾರಣದಲ್ಲಿ ಅವತ್ತು ನಾರಾಯಣಗೌಡರ ಹತ್ರ ಹೋಗ್ಲಿಕ್ಕೆ ನಮ್ಮ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.